Welcome to Reenu Recipe Channel. ಇವತ್ತು ನಾವು ಮಾಡ್ತಾ ಇರೋದು ಕೈಮಾ ಉಂಡೆ ಸಾರು. ಇದಕ್ಕೇನೇನು ಇಂಗ್ರೀಡಿಯೆಂಟ್ಸ್ ಬೇಕು ನೋಡೋಣ ಬನ್ನಿ.
ಕೈಮಾ ರುಬ್ಬಿದ್ದೀನಿ.
ಓಕೆ.
ಇಲ್ಲಿ ಕಡಲೆ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ, ಉಪ್ಪು ಹಾಕ್ಕೊಂಡಿದ್ದೀನಿ, ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ.
ಹ್ಞೂ.
ಇದನ್ನು ಸಾಂಬಾರಿಗೆ ಮಸಾಲೆ ಆ್ಯಡ್ ಮಾಡ್ಕೊತಾ ಇದ್ದೀನಿ ರುಬ್ಕೊಂಡು.
ಓಕೆ.
ಈಗ ರುಬ್ಕೊಂಡು ಕಲ್ಸ್ಕೊತೀನಿ, ನೋಡ್ಕೊಳ್ಳಿ.
ಹ್ಞೂ ಹ್ಞೂ
ಈ ಕೈಮಾ ರುಬ್ಕೊಂಡೆ ಒಂದು 2-3 ರೌಂಡು. ಇದನ್ನು ಕೈಮಾ ತರ್ತೀವಲ್ಲ ನಾವು ಅಂಗಡಿಯಿಂದ ಕಟ್ ಮಾಡಿಸ್ಕೊಂಬರ್ತೀವಲ್ಲ, ಇದನ್ನ ಒಂದು ಸ್ವಲ್ಪ ರುಬ್ಕೋಬೇಕು ಸ್ವಲ್ಪ.
ಹ್ಞೂ. ಇದು ಇಕ್ಕಿದ ಬೇಳೆ.
ಅದನ್ನು ಹಾಕ್ತೀನಿ ಸಾಂಬಾರಿಗೆ ಇದಕ್ಕಿದ್ದ ಬೇಳೆ.
ಓಕೆ.
ಈಗ ಇದು ಮಸಾಲೆ ರುಬ್ಕೋತೀನಿ.
ಹ್ಞೂ.
ರುಬ್ಕೊಂಡು ಒಂಚೂರು ಗ್ರೀನ್ ಪೇಸ್ಟ್ ಇದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ, ಮಿಕ್ಕಿದ್ದು ಸಾಂಬಾರಿಗೆ.
ಓಕೆ ಓಕೆ, ಮಾಡಿ ಮಾಡಿ. ಹೋಗಿ ಇದೆಲ್ಲ ರುಬ್ಕೊಂಬರ್ತೀರಾ?
ಹಾಂ, ಇದನ್ನು ರುಬ್ಕೊಂಬರ್ತೀನಿ.
ಹಾಂ, ಇವಾಗ.
ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ, ಏಲಕ್ಕಿ, ಶುಂಠಿ, ಬೆಳ್ಳುಳ್ಳಿ ಇದೆಲ್ಲ ಹಾಕ್ಕೊಂಡಿದ್ದೀನಲ್ಲ, ಶುಂಠಿ ಬೆಳ್ಳುಳ್ಳಿ, ಅದನ್ನು ಒಂದು ಪೇಸ್ಟ್ ಹಾಕ್ಕೋತೀನಿ ಒಂದು ಸ್ಪೂನ್ ಅಷ್ಟು ಇದಕ್ಕೆ. ಆ ಮಸಾಲೆ ಕೈಮಾಗೂ ಸೇರಬೇಕಲ್ಲ, ಅದಕ್ಕೆ. ಎಣ್ಣೆ ಹಾಕ್ತಾಯಿದ್ದೀನಿ ಇವಾಗ ಕೈಮಾ ಸಾರು ಮಾಡೋಕ್ಕೆ. ಸ್ವಲ್ಪ ಒಂದು 2-3 ಸ್ಪೂನಷ್ಟು ಎಣ್ಣೆ. ಈರುಳ್ಳಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ, ಇಕ್ಕಿದ ಬೇಳೆ ಹಾಕ್ತಾಯಿದ್ದೀನಿ. ಅದ್ರ ಜೊತೆ ಕೈಮಾ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ರುಚಿಯಾಗಿ.
ಹಾಂ, ಈಗ.
ಕೈಮಾ ಜೊತೆ ಕೊಟ್ಟಿರ್ತಾರಲ್ಲ ಒಂದು ಸ್ವಲ್ಪ ಮೂಳೆ ಪೀಸ್ಗಳು, ಅವು ಎಲ್ಲ ಹಾಕ್ತಾಯಿದ್ದೀನಿ. ಅವೆಲ್ಲ ಬೇಯ್ತಾ ಇರಲಿ. ಉಪ್ಪು ಹಾಕ್ತೀನಿ ಸ್ವಲ್ಪ ಸ್ವಲ್ಪ. ಒಗ್ಗರಣೆಯಲ್ಲಿ ಕಾಳು, ಉಪ್ಪು ಎಲ್ಲ ಇದು ಬೇಯ್ತಾ ಇರಲಿ. ಉಪ್ಪು ಹಾಕ್ತೀನಿ ಇವಾಗ. ಇದನ್ನು ರುಬ್ಕೊಳಕ್ಕೆ ಹಾಕೋತಾ ಇದ್ದೀನಿ. ಧನಿಯಾ ಪುಡಿ, ಅಚ್ಕಾರದ ಪುಡಿ, ತೆಂಗಿನಕಾಯಿ ಮತ್ತು ಸ್ವಲ್ಪ ಕಡಲೆ, ಈರುಳ್ಳಿ, ಇದನ್ನ ರುಬ್ಕೊಳ್ತೀನಿ. ಅದ್ರ ಜೊತೆಗೆ 2 ಟೊಮೆಟೊನೂ ಹಾಕಿ ರುಬ್ಕೊಳ್ತೀನಿ. ಉಂಡೆ ಕಟ್ತಾ ಇದ್ದೀನಿ, ಕೈಮಾ ಉಂಡೆಗಳು. ಕಡಲೆ ಪುಡಿ, ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಎಲ್ಲನೂ ಸೇರಿಸ್ಕೊಂಡು ರುಬ್ಕೊಂಡಿದ್ದೀನಿ. ಅದನ್ನು ಈಗ ಮಿಕ್ಸ್ ಮಾಡಿ ಬಾಲ್ಗಳು ಮಾಡ್ಕೊತೀನಿ. ಹಾಕ್ತಾಯಿದ್ದೀನಿ ಇವಾಗ ತೆಂಗಿನಕಾಯಿ, ಟೊಮೆಟೊ ಎಲ್ಲ ಆಡಿಸ್ಕೊಂಡಿರೋದು, ಗ್ರೀನ್ ಪೇಸ್ಟು ಎಲ್ಲ ಹಾಕ್ತಾಯಿದ್ದೀನಿ. ಟೊಮೆಟೊ ಹಾಕ್ತಾ ಇದ್ದೀನಿ. ಈಗ ಕೈಮಾ ಉಂಡೆ ಹಾಕ್ತಾ ಇದ್ದೀನಿ. ಒಂದೊಂದೇ ಸ್ಲೋಲಿ ಬಿಡೋದು. ಕುದಿಯುವಾಗ ಕೈ ಹಾಕ್ಬಾರ್ದು, ಇದನ್ನು ಕೈ ಆಡಿಸ್ಬಾರ್ದು. ಬಿಟ್ಕೊಂಡ್ರೆ ಅದೇ ಬೇಯ್ತಾ ಇರ್ತದೆ. ನೋಡಿ, ಈ ಥರ.
ಫೈನಲಿ ರೆಡಿ ಆಗಿದೆ.
ಚುಕ್ಕಿ ಚುಕ್ಕಿ.
ಮನೆಯಲ್ಲಿ ಟ್ರೈ ಮಾಡಿ, ತುಂಬ ರುಚಿಯಾಗಿರ್ತದೆ, ಚೆನ್ನಾಗಿರ್ತದೆ, ಸೂಪರಾಗಿದೆ ನೋಡಿ.
ಓಕೆ, thank you guys. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.